ಪವಿತ್ರ ಧ್ವಜ ಬಾನೆತ್ತರ.
ನೋಡಲು ಹೋಗುತ್ತಿದ್ದಾರೆ. ನಗರ ಗಣರಾಜ್ಯೋತ್ಸವ ಅಂಗವಾಗಿ ಈ ಒಂದು Sidlaghatta
ಈ ಸರಳುಗಳನ್ನು ಮುರಿದು ದಾಸ್ಯ ಶೃಂಖಲೆಯನ್ನು ಕಳಚಿ ಸ್ವಾತಂತ್ರ್ಯದ ಹಕ್ಕಿ ನಮಗೆ ಸಿಕ್ಕಿದೆ. ಭವ್ಯ ಭಾರತದ ಪವಿತ್ರ ಧ್ವಜವನ್ನ ಹಾರಿಸುವ ಹಕ್ಕು ನಮ್ಮದೇ. ಅದೊಮ್ಮೆ ಸ್ಮರಿಸೋಣ. ಗೌರವಿಸುವುದು, ಪೂಜಿಸುವುದು ನಮ್ಮೆಲ್ಲರದ ಗಣ್ಯರೇ. ಇದಾದ ನಂತರ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ನಮ್ಮ ತಾಲೂಕು ಅತ್ಯಂತ N Ravikumar ಸಾರು, Tehsildar ಅವರು, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಸ್ವಾಗತವನ್ನ.
ನೋಡಿ, ಕಾರ್ನರ್ ಅಲ್ಲಿರುವಂತ ಕ್ರೆಸೆಂಟ್ ಶಾಲೆ ಅವರು.
ವಂದೇ ಮಾತರಂ, ವಂದೇ ಮಾತರಂ.
ಸ್ವಾಭಿಮಾನದ ಸಂಕೇತವಾದ ಹಾಗೂ ಏಕತೆಯನ್ನು ಮೂಡಿಸಲು ರಾಷ್ಟ್ರ ರಾಜ್ಯದ ಭಾರತೀಯರೆಲ್ಲ ಒಂದೆಂದು.
ಗಣ್ಯರೇ, ಈ ದಿನ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ತಾವು ಬಂದು ಧ್ವಜಾರೋಹಣವನ್ನು ನೆರವೇರಿಸಿಕೊಡ್ಬೇಕಾಗಿ.
ವಿಶ್ರಾಮ್. National salute, salute.
Janagana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ.
से अच्छा हिंदोस्तां हमारा हमारा। पर्वत हो सबसे ऊंचा हम साया आसमां का। पर्वत हो सबसे ऊंचा हम साया आसमां का। ओ संतरी हमारा, ओ पास हमारा, सारे जहां से अच्छा।
जी की भलो भारत माता की। इस एक साथ शुरू कर।
ಧನ್ಯವಾದಗಳು. ಮುಂದಿನ ತಂಡ ಗೃಹ ರಕ್ಷಕ ದಳ ತಂಡ. ನಾರಾಯಣ ಸ್ವಾಮಿ ರವರು, ಕಮಾಂಡರ್ Sidlaghatta ರವರು ಈ ಒಂದು ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ತಂಡಗಳ ರಕ್ಷಣೆ ನಮಗಳಿಗೆ ನ್ಯಾಯ ಸಂವಿಧಾನದ ಧ್ಯೇಯ, ವ್ಯಕ್ತಿ ಗೌರವದ ದೀಕ್ಷೆ ಸಂವಿಧಾನದ ಭಿಕ್ಷೆ.
ಎನ್ಸಿಸಿ ತಂಡದ ವಿದ್ಯಾರ್ಥಿಗಳು.
ಸರ್ವಧರ್ಮ ಸಮ ಇದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವ ಧ್ಯೇಯ ವಾಕ್ಯ.
ನೇತೃತ್ವದ ತಂಡ ತಮ್ಮ ಬ್ಯಾಂಡ್ ಸೆಟ್ ಇಂದ ರಾಷ್ಟ್ರಧ್ವಜಕ್ಕೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಾರೆ. ತಂಡದ ಎಲ್ಲರಿಗೂ.
ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದ. ಮುಂದಿನ ಒಂದು ತಂಡ ಗರುಡಾದ್ರಿ ಪಬ್ಲಿಕ್ ಶಾಲೆ ರಂಜಿತಾ ನೇತೃತ್ವದ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ಸಲ್ಲಿಸುವ ಪ್ರೆಸೆಂಟ್ ಶಾಲೆ ವಿದ್ಯಾರ್ಥಿ ರಾಷ್ಟ್ರಧ್ವಜ ಗೌರವ ರಕ್ಷೆಯನ್ನು ನೀಡಿ ಸಾಗುತ್ತಿರುವ ಎಲ್ಲ ತಂಡದ ನಾಯ ನಾಯಕರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ
ಇದು ಅಂದು ಸ್ವಾತಂತ್ರ್ಯ ಪ್ರೇಮಿಗಳನ್ನು ಪ್ರೇರೇಪಿಸಿದ ಮತ್ತು ಸ್ವಾತಂತ್ರ್ಯಕ್ಕೆ ಸ್ಫೂರ್ತಿ ನೀಡಿದ ಪಥಸಂಚಲನದ ತಂಡಗಳ ಪರಿಚಯ ಮತ್ತು ಗೌರವವನ್ನ ಸಲ್ಲಿಸಿದ ಎಲ್ಲ.
ಹೃದಯದ ಧನ್ಯವಾದಗಳು. ಕೊನೆಯ ಒಂದು ತಂಡ ವಾಸವಿ ಶಾಲೆ ವಿದ್ಯಾ.
ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವವನ್ನು ನಾವಿವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ದೇಶಕ್ಕಾಗಿ ಹಲವಾರು ಮಹನೀಯರು ಹೋರಾಟಗಳನ್ನು ಮಾಡಿ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನಾವು ಮೊದಲನೇದಾಗಿ ಸ್ಮರಿಸುತ್ತಾ, ಇವತ್ತು ಈ ಒಂದು ಸಂವಿಧಾನ ಅನ್ನೋದು ಅದರಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಸಮಾನತೆ. ಈ ಒಂದು ಸಮಾನತೆಯಿಂದನೇ ಇವತ್ತು ನಾವೇನಿಲ್ಲಿ ಸೇರಿದಿರೋ, ಇವತ್ತು ನಾನೊಬ್ಬ ಶಾಸಕನಾಗಬೇಕಾದ್ರೆ ಈ ಸಂವಿಧಾನ ಅಡಿಯಲ್ಲಿ ಆ ಸಮಾನತೆಯಿಂದ ನಾನು ಇವತ್ತು ಶಾಸಕನಾಗಿದ್ದೀನಿ. ಇವತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳು ಇವತ್ತು ಆ ಒಂದು ಸಂವಿಧಾನ ಚೌಕಟ್ಟಿನಲ್ಲಿ ಅದರಲ್ಲಿರ್ತಕ್ಕಂಥ ಒಂದು ಕಾನೂನಿಂದ ಇವತ್ತು ಇವರೆಲ್ಲರೂ ಇವತ್ತು ಆಯಾ ಇಲಾಖೆ ಅಧಿಕಾರಿಗಳಾಗಿದ್ದಾರೆ. ಇವತ್ತು ಮಕ್ಕಳು ಮುಖ್ಯವಾಗಿ ಪ್ರತಿಯೊಂದು ಮಗುವು ಇವತ್ತು ಅವ್ರು ಪಾಲನೆ ಮಾಡಬರ್ತಕ್ಕಂಥದ್ದು ಇವತ್ತು ಅವ್ರಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಮತ್ತು ಅವ್ರಿಗೆ ವಿದ್ಯೆ ಕಲಿಸ್ತಕ್ಕಂಥ ಗುರುವನ್ನ ಪಾಲನೆ ಮಾಡಿದಾಗ ಅವರು ಈ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಇರ್ತಾರಂತ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಈ ಒಂದು ಸಂವಿಧಾನದ ರಚನೆಯ ಸದಸ್ಯರಾಗಿ ಅವರು ಬಹಳಷ್ಟು ಜವಾಬ್ದಾರಿಯಿಂದ ಇವತ್ತು ಈ ಒಂದು ಸಂವಿಧಾನ ರಚನೆ ಆಗ್ಬೇಕಾದ್ರೆ ಆ ಒಂದು ಸಮಿತಿಯಲ್ಲಿ ಸುಮಾರು ಇನ್ನೂರ ತೊಂಬತ್ತೊಂಬತ್ತು ಜನ ಇವತ್ತು ಇಡೀ ಜಗತ್ತಿನಲ್ಲಿ ಸುಮಾರು ನೂರ ಅರವತ್ತೊಂಬತ್ತು ದೇಶಗಳಲ್ಲಿ ಅಧ್ಯಯನವನ್ನು ಮಾಡಿ ಇವತ್ತು ಸಂವಿಧಾನವನ್ನು ಬರೆದಿದ್ದಾರೆ. ಈ ಒಂದು ಸಂವಿಧಾನದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನದಲ್ಲಿ ಅವರು ಪಟ್ಟಿರ್ತಕ್ಕಂಥ ನೋವು ಅದನ್ನೆಲ್ಲ ಮುಂದೆ ಯಾರು ನಮ್ಮ ಭಾರತ ದೇಶದಲ್ಲಿ ಈ ನೋವು ಪಡಿಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಈ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ ನಮ್ಮ ದೇಶಕ್ಕೆ ಇವತ್ತು ಈ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ಇವತ್ತು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಅನ್ನೋದನ್ನ ನಾವು ಮರಿಬಾರ್ದು. ಇವತ್ತು ಪ್ರತಿಯೊಬ್ಬರು, ಮುಖ್ಯವಾಗಿ ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಈ ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡಿದಾಗ ಈ ನಮ್ಮ ಭಾರತ ದೇಶ ಇವತ್ತು ಇಡೀ ಜಗತ್ತಿನಲ್ಲಿ ಇವತ್ತು ಆರ್ಥಿಕವಾಗಿ ಮೂರನೇ ಸ್ಥಾನಕ್ಕೆ ಬರ್ತಕ್ಕಂಥ ಒಂದು ಸನ್ನಿವೇಶ ಬಂದಿದೆ. ಅದೇ ರೀತಿ ನಾವೆಲ್ಲರೂ ಇವತ್ತು ಈ ಮಹನೀಯರ ತತ್ವ ಆದರ್ಶಗಳನ್ನ ನಾವು ಅಳವಡಿಸ್ ಅಳವಡಿಸ್ಕೊಂಡಾಗ ನಮ್ಮ ದೇಶದ ಒಂದು ಪರಿಸ್ಥಿತಿ ಈ ಜಗತ್ತಿನಲ್ಲೇ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೂ, ವಿಶೇಷವಾಗಿ ಎಲ್ಲ ಶಾಲೆಯ ಶಿಕ್ಷಕರಿಗೂ, ಶಿಕ್ಷಣಿಯರಿಗೂ, ವಿದ್ಯಾರ್ಥಿಗಳು ನಾನು ಧನ್ಯವಾದಗಳನ್ನ ಹೇಳ್ತಾ.
ಆಗಿರೋದ್ರಿಂದ ಗಣರಾಜ್ಯೋತ್ಸವ ನಮ್ಗೆಲ್ಲರಿಗೂ ಅತಿ ಮುಖ್ಯವಾದಂತದ್ದು. ಈಗ ಯಾವುದೇ ಹಕ್ಕುಗಳಾಗ್ಲಿ ಕಾನೂನಾಗ್ಲಿ ಒಂದು ಜಾರಿಗೆ ಬರ್ದಿದ್ರೆ ಅದಕ್ಕೇನು ಬೆಲೆ ಇರುವುದಿಲ್ಲ. ನಮ್ಮ ಸಂವಿಧಾನವೂ ಅಷ್ಟೇ ಮುಂದಾಳತ್ವದಿಂದ ನಮ್ ಎಲ್ಲರ ಭವಿಷ್ಯಕ್ಕಾಗಿ ಎಲ್ಲರೂ ಹೇಗೆ ಬೆಳಿಬೇಕು ನಾವೆಲ್ಲರೂ ಅಂತ ಹೇಗೆ ಸೃಷ್ಟಿಯಾಗಿ ನಮ್ಮ ಶಿಲ್ಪಿಗಳಾದ ಬಿ ಆರ್ ಅಂಬೇಡ್ಕರ್ ಸರ್ ಅವರು ಹೇಗೆ ಮಾಡಿದ್ರು, ಅದು ಜಾರಿಗೆ ಬಂದು ಇಂದಿನಿಂದ ಚಾಲನೆ ಆಗಿದ್ದ ದಿನಕ್ಕೋಸ್ಕರ ನಾವು ಸ್ಮರಣೆಯಾಗಿ ಪ್ರತಿ ವರ್ಷವೂ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಇವತ್ತು ನಾನು ನಿಮ್ ತರಾನೇ ಸ್ಕೂಲಲ್ಲಿ ಇದ್ದಾಗ ಒಂದ್ ಮಕ್ಕಳಾಗಿ ಬ್ಯಾಂಡ್ ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ಕೊಂಡು ಪರೇಡ್ ಮಾಡ್ಕೊಂಡ್ ಬರ್ತಿದ್ದೆ. ಇವತ್ ನಿಂತ್ಕೊಂಡು ಒಂದ್ ಫ್ಲಾಗ್ ಹಾಯ್ಸ್ಟ್ ಮಾಡಿದೀನಿ ಅಂದ್ರೆ ಅದಕ್ಕೆ ಕಾರಣ ನಮ್ ಸಂವಿಧಾನ, ನಮ್ಮಲ್ಲಿರೋ ಹಕ್ಕುಗಳು, ನಮ್ಮಲ್ಲಿರುವ ಎಲ್ಲ ಪ್ರಯತ್ನಗಳು ಮತ್ತೆ ಪ್ರೋತ್ಸಾಹನೆಯಿಂದ ತಂದೆ ತಾಯಿ ಆಶೀರ್ವಾದ ಇರ್ಬೋದು, ನಮ್ಮ ಎಜುಕೇಶನ್ ಆಗಿರ್ಬೋದು, ಸ್ಕೂಲ್ ಟೀಚರ್ಸು ಎಲ್ಲದರ ಸಲುವಾಗಿ ನಾವ್ ಇವತ್ ನಿಂತು ಈ ತರ ನಿಮ್ ಮುಂದೆ ಮಾತಾಡುವ ಅವಕಾಶ ಕೂಡ ಕಲ್ಪಿಸಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ಈಗ ಈ ವರ್ಷ ಆಜ್ಞೆಯನ್ನು ಇದ್ ಮಾಡ್ತೀನಿ ಅಂದ್ರೆ, ಈ ಗಣರಾಜ್ಯೋತ್ಸವದಿಂದ ಎಲ್ಲಾ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಜನಸಾಮಾನ್ಯರಿಗೂ ಕಟ್ಟ ಕಡೆಯ ಪ್ರಜೆಗೂನು ನ್ಯಾಯ ಒದಗಿಸ್ಬೇಕು. ಎಲ್ಲರೂ ಸಮಾನರು, ನಾವ್ ಎಲ್ಲರೂ ಒಂದೇ, ಯಾರೂ ಭೇದ ಭಾವರಲ್ಲ. ಈಗ ಒಬ್ಬರಿಗೆ ಏನ್ ನ್ಯಾಯ ಇದೆ ಇನ್ನೊಬ್ರಿಗೆ ನ್ಯಾಯ ಬದಲಾಗಲ್ಲ. ನ್ಯಾಯ ಮತ್ತೆ ಕಾನೂನು ಏನಿದೆ ಎಲ್ಲರಿಗೂ ಒಂದಾಗೆ ಇರುತ್ತೆ. ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಕೂಡ ಎಲ್ಲರನ್ನೂ ಸಮಾನರಾಗಿ ನೋಡಿ ಎಲ್ಲರಿಗೂ ನಮ್ ಕೈಲಾದಂತ ಸಹಾಯನ ಮಾಡಿ ಎಲ್ಲರಿಗೂ ಅವ್ರ ಹಕ್ಕನ್ನು ಒದಗಿಸುವುದಕ್ಕೆ ಮುಂದು ನಿಲ್ಲುತ್ತೇವೆ. ಮತ್ತೆ ನಮ್ಮ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಜನರಿಗೋಸ್ಕರ ಜನಸ್ನೇಹಿಯಾಗಿ ನಿಮ್ಮೆಲ್ಲರಿಗೋಸ್ಕರ ಶ್ರಮಿಸುತ್ತೇವೆ ಎಂದು ಆಶ್ವಾಸನೆಯನ್ನು ನಾನು ತಾಲೂಕು ದಂಡಾಧಿಕಾರಿಯಾಗಿ ನೀಡುತ್ತೇನೆ. ಧನ್ಯವಾದ.
तिनका तिनका बन के जुड़ेंगे हम, आगे बढ़ेंगे ना मुड़ेंगे हम। रोके रुकेंगे ना किसी से भी, पर है पैरों में तो उड़ेंगे हम। ताजा ताजा हरा सा जज्बा दिल में भरा सा, पागलपन सा।
अपना डंका बजा दे, फुल टू जलवा दिखा दे।
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
कंधे कदमों से कदम मिलते हैं, हम चलते हैं जब ऐसे तो दिल दुश्मन के हिलते हैं। से मिलते हैं कंधे कदमों से कदम मिलते हैं, हम चलते हैं जब ऐसे तो दिल दुश्मन के हिलते हैं। कंधों से मिलते हैं कंधे कदमों से कदम मिलते हैं, हम चलते हैं जब ऐसे तो दिल दुश्मन के हिलते हैं। निकले हैं मैदान।
जिंदे शामियाने के तले आजा।
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಪೀಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.